ಅಂತಾರಾಜ್ಯ ಮೊಬೈಲ್ ಕಳ್ಳನೊಬ್ಬನನ್ನ ಬಂಧಿಸಿ ಆತನಿಂದ ಹನ್ನೊಂದು ಲಕ್ಷದ ಎಪ್ಪತ್ತೊಂದು ಸಾವಿರ ಮೌಲ್ಯದ ವಿವಿಧ ಕಂಪನಿಯ ಮೊಬೈಲ್ಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಸಂಕೇಶ್ವರ ಪೊಲೀಸರು ಯಶಸ್ವಿಯಾಗಿದ್ದಾರೆ. ತೆಲಂಗಾಣ ರಾಜ್ಯದ ಸಂಗಮೇಶ್ವರ ಕಾಲೋನಿಯ ನವೀನ್ ಸಂಪತ್ ಬಂಧಿತ ಆರೋಪಿ. ಆತನಿಂದ ಕೃತ್ಯಕ್ಕೆ ಬಳಸಿದ ಕಾರನ್ನ ವಶಪಡಿಸಿಕೊಂಡಿದ್ದಾರೆ. ಈತ ಸಂಕೇಶ್ವರ್ ಹೊರವಲಯದ ಯುಪಿ ಧಾಬಾ ಹತ್ತಿರ ಪೊಲೀಸರು ವಾಹನಗಳನ್ನ ತಪಾಸಣೆ ನಡೆಸುವ ವೇಳೆ ತಡೆದು ವಿಚಾರಿಸಿದಾಗ ಕೃತ್ಯ ಬೆಳಕಿಗೆ ಬಂದಿದೆ. ಇವೆಲ್ಲವೂ ಕಳುವು ಮಾಡಿದ ಮೊಬೈಲ್ಗಳು ಎಂಬುದು ತಿಳಿದು ಬಂದಿದೆ. ಪೊಲೀಸರು ಆತನನ್ನ ವಿಚಾರಣೆ ನಡೆಸಿ ನೂರ ಒಂದು ಮೊಬೈಲ್ಗಳನ್ನ ಹಾಗೂ ಹೋಂಡಾ ಕಂಪನಿಯ ಕಾರನ್ನ ವಶಪಡಿಸಿಕೊಂಡಿದ್ದಾರೆ. ಇದೀಗ ಆತನನ್ನ ಬಂಧಿಸಿದ್ದಾರೆ. ಗೋಕಾಕ್ನ ಡಿಎಸ್ಪಿ ರವಿ ಡಿ ನಾಯ್ಕ್, ಸಂಕೇಶ್ವರ್ ಪಿಎಸ್ಐಗಳಾದ ಎಸ್ಎಂ ಅವಜಿ ಅವರ ಮಾರ್ಗದರ್ಶನದಲ್ಲಿ ಪಿಎಸ್ಐ ಆರ್ಎಸ್ ಖೋತ್ ಹಾಗೂ ಎಕೆ ಸೊನ್ನದ್, ಸಿಬ್ಬಂದಿಗಳಾದ ವಿಬಿ ಮುರ್ಕಿಬಾವಿ, ಎಸ್ಎಲ್ ಗಳತಗಿ, ಎಸ್ಎ ಕಾಂಬ್ಳೆ, ಎಸ್ಎಂ ಯಕ್ಸಂಬಿ, ಬಿಟಿ ಪಾಟೀಲ್ ಇವರ ಈ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು. ಈ ಕಾರ್ಯಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ಭೀಮಾಶಂಕರ್ ಗುಳೇದ್ರವರು ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ.
ಅವ್ರು ಮಿಸ್ಸಿಂಗ್ ಆದವರು ಫೋಟೋ, ಆಧಾರ್ ಕಾರ್ಡ್ ತೊಗೊಂಬರ್ತಾರೆ ಹೋಗ್ಯಾರ್ರಿ. ಮತ್ತೊಂದು ಮಾತು ಇನ್ನೂ ಬಂದಿಲ್ಲ. ಅವ್ರಿಗೊಂದು ಮಾತು ಅಂದ್ರೆ ಈಗ ನಾವು ಇಲ್ಲಿ ಯಾರು ಕಳಿಸ್ಕೊಡ್ತೀವಿ. ಆಯ್ತು, ಆಯ್ತು, ಸರಿ. ಅವ್ರೊಂದು ಸ್ವಲ್ಪ ನಂಬರ್ ಅದು ಇದ್ರೆ. ಪ್ಲೇಸ್ ಎಲ್ಲಿ ಬಂತ್ರಿ?